ಅವರು ನನ್ನ ನೋಡ್ಕೊಂಡು ಹೋಗೋಣ ಅಂತ ಅಷ್ಟೇ ಬಂದಿದ್ದು, ನನಗೆ ಅವ್ರೇನು ಹೇಳ್ಕೊಟ್ಟಿಲ್ಲ. ಆಹಾ, ನೋಡು, ಏನು ಹೇಳ್ಕೊಟ್ಟಿಲ್ಲ, ನಾನು ನೋಡಕ್ ಮಾತ್ರ ಬಂದಿರೋದು ಅಂತ ಹೇಳ್ತಾಳೆ ಇವಳು. ಅಲ್ಲ, ಕರೀದಂಗೆ ಯಾರು ಬರ್ತಾರೆ ಮನೆಗೆ? ಅವ್ರು ನೋಡು, ಹೇಳ್ದೆ ಕೇಳದೆ ಬಂದಿರೋದು ಇವತ್ತು. ಏನಕ್ಕೆ ಬರ್ಬೇಕಾಗಿತ್ತು ನಮ್ಮ ಮನೆಗೆ ಇವತ್ತು?
ಅಮ್ಮ, ಮನೆಗೆ ಬರೋರ್ನ ಬರಬೇಡ ಅಂತ ಹೇಳೋಕ್ಕಾಗುತ್ತೇನಮ್ಮ? ಏನೋ ಅವ್ರ ಮಗಳು ನೋಡೋಣ ಅಂತ ಬಂದಿದ್ದಾರೆ, ಅದರಲ್ಲೇನು ತಪ್ಪು? ಈಗ ನೀನು ರಾಣಿ ನೋಡಬೇಕು ಅಂದಾಗ ಹೋಗೋದಿಲ್ವಾ? ಇಲ್ಲ ಬೇಕು ಅಂದಾಗ ನಿನ್ನೆ ಕರ್ಸ್ಕೊಳೋದಿಲ್ವಾ?
ಗೊತ್ತಿತ್ತು ನನಗೆ ಮೊದಲೇ ಗೊತ್ತಿತ್ತು ಕಣೋ. ನೀನಿಲ್ಲಿ ಅಮ್ಮನ ಬಗ್ಗೆ ಅಮ್ಮನ ಪರವಾಗಿ ಮಾತಾಡ್ತೀಯ ನೀನು. ಅಮ್ಮ ಏನಾದ್ರೂ ಪರವಾಗಿಲ್ಲ ನಿನಗೆ, ನೀನು ನಿನ್ನ ಹೆಂಡತಿ ನಿಮ್ಮ ಅತ್ತೆ ಮನೆಯವ್ರು ಮಾತ್ರ ಚೆನ್ನಾಗಿರ್ಬೇಕು, ನಾವೇನಾದ್ರೂ ಆಗೋಗ್ಲಿ. ಅಲ್ಲ, ಅವ್ರು ಏನ್ ಮಾಡಿದ್ರು, ಅವರಿಂದ ಏನಾಯ್ತು ಅಂತ ಕೇಳೋದು ಬಿಟ್ಬಿಟ್ಟು ನೀನು ಆ, ನನ್ನೇ ಹೇಳ್ತಿದ್ಯಲ್ಲ, ನನಗೆ ಬೈತಿದ್ಯಲ್ಲ, ನೋಡ್ದಾ?
ಅಲ್ಲ ಶಾಂತ, ಅಲ್ಲ ಇವಾಗ ಅವ್ರು ಬಂದು ಏನು ಹೇಳಿದ್ರು ಅಂತ? ಹಾಂ, ನೀನೇನು ಮಾತಾಡಿದೆ ಅವ್ರ ಹತ್ರ ಅಂತದ್ದು? ನಮ್ಮ ಅಮ್ಮನಿಗೆ ಬೇಜಾರಾಗುವಂಥದ್ದು ಏನು ಮಾತಾಡಿದೆ ನೀನು?
ಏನು ಮಾತಾಡಿಲ್ಲ ರೀ. ಆ, ಅತ್ತೆನೂ ಕುತ್ಕೊಳ್ಳಿ ನಮ್ಮ ಜೊತೆ ಅಂತ ಹೇಳಿದ್ವಿ, ಅವ್ರು ಕೂತಿದ್ರು ಸ್ವಲ್ಪ ಹೊತ್ತು, ಆಮೇಲೆ ಅವ್ರು ಎದ್ದೋದ್ರು.
ಅವ್ರೇನೋ ಮಾತಾಡ್ಕೊಂಡ್ಲಿ ಬಿಡಮ್ಮ, ಅಮ್ಮ ಮಗಳು ಅಣ್ಣ ತಂಗಿ ಏನಾದರೂ ಮಾತಾಡ್ಕೊಂಡ್ಲಿ, ನಮ್ಗೆ ಯಾಕೆ? ಅವರಿಂದ ಏನಾದರೂ ತೊಂದರೆ ಆಗಿದ್ರೆ ನಾವು ಹೋಗಿ ಅವ್ರನ್ನ ಕೇಳ್ಬೋದು. ಅದು ಬಿಟ್ಟು ನಾವು ಸುಮ್ಮ ಸುಮ್ಮನೆ ಹೋಗಿ ನೀವು ಯಾಕೆ ಬಂದ್ರಿ ಅಂತ ಕೇಳೋದಕ್ಕಾಗುತ್ತಾ? ಅವ್ರ ಮನೆ ಮಗಳು ನೋಡಬೇಕು ಅನ್ಸಿದೆ ಬಂದಿದ್ದಾರೆ. ನೀನು ಈ ಥರ ಹೇಳೋದು ತಪ್ಪಮ್ಮ, ಅವ್ರು ಯಾಕೆ ಬಂದರು ನಮ್ಮ ಮನೆಗೆ ಅಂತ ಹೇಳ್ತಿದ್ದಿಲ್ಲ, ಅದು ತಪ್ಪು.
ಅಯ್ಯೋ, ನನ್ ಗೋಳು ಯಾರು ಕೇಳೋರಿಲ್ವೇ? ಆ ಹೆತ್ತ ಮಗನೇ ಅಮ್ಮನ ವಿರುದ್ಧವಾಗಿ ಮಾತಾಡ್ತಾನೆ, ಮದ್ವೆ ಆಗೋರ್ಗು ಒಂಥರ, ಮದ್ವೆ ಆದ್ಮೇಲೆ ಒಂಥರ. ಆ ಅದಕ್ಕೆ ಈ ಗಂಡು ಮಕ್ಕಳು ನಂಬಾರ್ದು ಅನ್ನೋದು. ಎಷ್ಟಾದ್ರೂ ಹೆಣ್ಮಕ್ಳು ನಮ್ಮ ಪಾಲಿಗೆ. ಅಮ್ಮ ಅಳ್ತಾ ಇದೀಯಾ? ಇಂಥ ಮಕ್ಳಿದ್ರೆ ಅಳ್ದೆ ಇನ್ನೇನ್ ಮಾಡ್ಬೇಕು ರಾಣಿ? ಇನ್ನೇನ್ ಮಾಡ್ಲಿ ಹೇಳು? ಆ ನೀನ್ ಯಾಕೆ ನೀನೇನ್ ಮಾತಾಡ್ದೆ ಅಂತ ಕೇಳ್ತಾವ್ ನೀವು ಹೊರತು ಅವ್ರೇನ್ ಮಾಡಿದ್ರು ಅವ್ರೇನ್ ಅಂದ್ರು ಅಂತ ಒಂದು ಮಾತು ಕೇಳಿಲ್ಲ ಕಣೆ. ಅಣ್ಣ, ನೀನ್ ತುಂಬಾ ಬದಲಾಗಿದ್ಯಾ ಕಣೋ. ಅಲ್ಲ, ಅವ್ರು ಬಂದು ಏನೇನ್ ಹೇಳ್ಕೊಟ್ರು, ಅವ್ರೇನೆಲ್ಲ ರದ್ದಂತ ಮಾಡೋದ್ರು ಅಂತ ಕೇಳೋದು ಬಿಟ್ಬಿಟ್ಟು ನೀನು ಅಮ್ಮನ್ನೇ ಅಂತೀಯಲ್ಲೋ, ನಿನ್ಗೇನು ಅನ್ಸಲ್ವಾ ಅಣ್ಣ ನಿನಗೆ?
ನಾನು ಅಮ್ಮನ್ನ ಬೈದಿಲ್ಲ, ನಾನು ಇಷ್ಟೇ ಹೇಳಿದ್ದು. ಅವರು ಕೇಳದೆ ಕೇಳದೆ ಬಂದರೆ ಏನಾಯ್ತು ಈಗ? ಮನೆಗೆ ಬಂದಿರೋ ಅತಿಥಿಗಳನ್ನ ನೀವು ಹೆಂಗಂದ್ರೆ ಹಂಗೆ ಆ, ಮಾತಾಡಿ ಕಳ್ಸೋದು ಏನು ಚೆನ್ನಾಗಿರುತ್ತೆ ಹೇಳು?
ನೋಡ್ದ ನೋಡ್ದ ಮದ್ವೆ ಆಗಿ ಎರಡು ಮೂರು ವರ್ಷಕ್ಕೆ ಅಣ್ಣ ಹಿಂಗ್ ಬದಲಾಗಿದ್ದಾನೆ ನೋಡ್ದೆ ನಮ್ಮ. ಹ್ಞೂನಮ್ಮ, ಅರ್ಥ ಆಯ್ತು ನನಗೆ, ಇವಾಗೆಲ್ಲ ಅರ್ಥ ಆಯ್ತು. ಆಯ್ತಪ್ಪ, ನೀನು ನಿನ್ನ ಹೆಂಡತಿನೇ ಸರಿ, ನಿಮ್ದೇ ನಡೀಲಿ.
ಅಲ್ಲೋದ್ರೆ ಅಲ್ಲಿ ಆಫೀಸ್ ಟೆನ್ಷನ್ನು, ಅಲ್ಲಿಂದ ಮನೆಗೆ ಬಂದರೆ ನಿಮ್ಮ ಟೆನ್ಷನ್ನು, ನಾನು ಇಲ್ಲಿಂದ ಸಾಯ್ಲಿ.
ಅಯ್ಯೋ, ನೀನ್ ಯಾಕೆ ಸಾಯ್ತೀಯಾ? ನೀನೇನ್ ಸಾಯ್ಬೇಡಪ್ಪ, ನೀನೇನ್ ಬೇಜಾರ್ ಮಾಡ್ಕೊಂಬೇಡ. ಎಲ್ಲ ಅನ್ಭೋಗ್ಸಕ್ಕೆ ನಾವಿದ್ದೀವಿ. ನಾನು ನನ್ನ ಮಗಳು ಕೇಳ್ಕೊಂಬಂದಿರೋದು ಇಷ್ಟೇ, ನಾವು ಪಡ್ಕೊಂಬಂದಿರೋದು ಇಷ್ಟೇ, ಕೇಳ್ಕೊಂಬಂದಿರೋದು ಇಷ್ಟೇ. ಅಮ್ಮ ಬಾ, ನಾವು ಒಂಚೂರು ಹೊರಗಡೆ ಹೋಗಿ ಬರೋಣ. ಇವ್ರ ಹತ್ರನೇ ಇದ್ರೆ ತಲೆ ಕೆಡುತ್ತೆ. ಹಂಗೆ ಹೋಗಿ ಪೇಟೆಗೆ ಓಡಾಡ್ಕೊಂಡು ಬರೋಣ ಬಾ. ಏನಾದರೂ ಸೀರೆನೋ ಇಲ್ಲ ಏನಾದರೂ ತೊಗೊಂಡು ಬರೋಣ. ನಂಗೂ ಯಾಕೋ ಮನೇಲಿ ಬೇಜಾರಾಗ್ತೈತೆ. ಹ್ಞೂ ಆಯ್ತು ನಡಿಯಮ್ಮ.
ಹಾಂ, ದುಡ್ಡೇನಾದರೂ ಬೇಕಾ? ಕೊಡ್ಲಾ?
ಇಲ್ಲ ಕಣಿ ಕೇಳು, ಕೊಡ್ಲಾ ದುಡ್ಡು ಬೇಕಾ ಅಂತ. ಅಮ್ಮನೂ ತಂಗಿ ಹೊರಗಡೆ ಹೋಗ್ತಾ ಇದಾರೆ ಅಂತ ಗೊತ್ತು, ಇನ್ನ ಬೇಕಾ ಕೊಡ್ಲಾ ಅಂತ ಕೇಳ್ತಾ ಇದೀಯ.
ತಗೊಳಮ್ಮ, ಇದರಲ್ಲಿ ಒಂದು ಎರಡು ಸಾವಿರ ಇದೆ, ಖರ್ಚಿಗೆ ಇಟ್ಕೊ ನೀನು.
ಇಲ್ಲಿ ಕೊಡು ಅಮ್ಮ, ನಾನು ಇಬ್ರು ಹೋಗ್ತಾ ಇರೋದು, ನನಗೆ ಕೊಡು, ನಾನೇ ಇಟ್ಕೊಂತೀನಿ.
ಸರಿ ತಗೋ.
ರೀ, ಇದ್ರಲ್ಲಿ ನಮ್ದೇನು ತಪ್ಪಿಲ್ಲ ರೀ. ನಮ್ಮ ತವ್ರ ಮನೆಯವ್ರು ಬರೋದು ನನಗೂ ಕೂಡ ಗೊತ್ತಿರಲಿಲ್ಲ.
ಸರಿ ಸರಿ, ಅರ್ಥ ಆಗ್ತಾ ಇದೆ ಎಲ್ಲ, ನೋಡ್ತಾ ಇದ್ದೀನಲ್ಲ, ಎಲ್ಲ ಅರ್ಥ ಆಗ್ತಾ ಇದೆ. ಆಯಿತು, ನಾನು ಒಂಚೂರು ಫ್ರೆಶ್ ಆಗಿ ಬರ್ತೀನಿ. ಟಿಕೆಟ್ ತೊಗೊಳ್ಳಿ, ಟಿಕೆಟ್. ಎಲ್ಲಿಗೆ ಹೋಗ್ಬೇಕು?
ಏ ಸರಿತಾ, ಇದೇನೆ ಪೊಲೀಸ್ ಬಂದ್ಬಿಟ್ಟವನೆ. ಅಯ್ಯಯ್ಯೋ, ಅವಳು ಅವಳ ಹೆಸರು ಅವಳು ಲಕ್ಷ್ಮಮ್ಮನ ಗಂಗಮ್ಮನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವಳೆ ನಮ್ಮ ಬಗ್ಗೆ.
ಟಿಕೆಟ್ ತಗೊಳ್ಳಿ ಅಮ್ಮ, ಟಿಕೆಟ್ ತಗೊಳ್ಳಿ ಅಂದರೆ ಏನು ಅವ್ರ ಹತ್ರ ಮಾತಾಡ್ತಾ ಇದ್ದೀರಾ?
ಏನೇ ಹಿಂಗ್ ಧಮಕಿ ಹಾಕ್ತಾವನೆ ಪೊಲೀಸಪ್ಪ ನನ್ನ ಮೇಲೆ? ಅಯ್ಯೋ ಅತ್ತೆ, ನೀವು ಸುಮ್ಮನೆ ಇರಿ, ಅವರು ಕಂಡಕ್ಟ್ರು, ಪೊಲೀಸ್ ಅಲ್ಲ. ಕಾಂಟ್ರಾಕ್ಟ್ರಾ? ಯಾವ ಕಾಂಟ್ರಾಕ್ಟರ್ ಇವನು?
ಅಮ್ಮ, ನೀನ್ ಸುಮ್ನಿರಮ್ಮ, ಸರಿತಾ ತಗೋತಾಳೆ ಟಿಕೆಟ್, ನೀನ್ ಸುಮ್ನಿರು.
ಅಯ್ಯೋ ತಾಯಿ, ನಾನು ಯಾವ ಕಾಂಟ್ರಾಕ್ಟ್ರು ಅಲ್ಲ, ಟಿಕೆಟ್ ತಗೊಳ್ಳಿ ನೀವು ಮೊದಲು.
ಸರ್ ತಗೊಳ್ಳಿ ಆಧಾರ್ ಕಾರ್ಡ್, ಇದು ಎಲ್ಲರದು ಇದೆ, ನಮ್ಮ ಯಜಮಾನ್ರದ್ದು ಮತ್ತೆ ನಮ್ಮ ಮಕ್ಕಳದು, ಅವರು ಟಿಕೆಟ್ ತಗೋತಾರೆ.
ನಾಲ್ಕು ಜನ ಹೆಣ್ಮಕ್ಳು ಅಂದರೆ ನಾಲ್ಕು ಆಧಾರ್ ಕಾರ್ಡು. ಓಕೆ, ನಾಲ್ಕು ಆಧಾರ್ ಕಾರ್ಡ್ ಇದೆ. ಮತ್ತು ಟಿಕೆಟು ಅವ್ರ ನಿಮ್ಮ ಯಜಮಾನ್ರಿಗೊಂದು ಈ ಮಗುಗೊಂದು ತೊಗೋಬೇಕು.
ಹಾಂ ಸರ್ ತೊಗೊಳ್ಳಿ, ದುಡ್ಡು ಕೊಡ್ತೀವಿ, ತೊಗೊಳ್ಳಿ, ಅದಕ್ಕೆ ಟಿಕೆಟ್ ಕೊಟ್ಬಿಡಿ.
ಸರಿ ಸರಿ ಆಯಿತು, ತೊಗೊಳ್ಳಿ ಟಿಕೆಟ್ ತೊಗೊಳ್ಳಿ. ಇನ್ನಾರಾದ್ರೂ ಬಾಕಿ ಇದ್ರೆ ಟಿಕೆಟ್ ತೊಗೊಳ್ಳಿ, ಮುಂದೆ ಚೆಕಿಂಗ್ ಬರ್ತಾರೆ. ಮತ್ತೆ ಟಿಕೆಟ್ ತೊಗೊಳ್ದಾರೆ ಇರಬೇಡಿ, ಮತ್ತೆ ಮತ್ತೆ ದಂಡ ಕಟ್ಟಬೇಕಾಗುತ್ತೆ.
ಏನು ದಂಡಯಾತ್ರೆಗೆ ಹೋಗ್ತೀಯಾ? ದಂಡಯಾತ್ರೆಗೆ ನೀನು ಯಾಕಪ್ಪ ಹೋಗ್ತೀಯಾ ಪಾಪ?
ಅಯ್ಯೋ ತಾಯಿ, ದಂಡ ಯಾತ್ರೆ ಅಲ್ಲ, ಇದೇನಿದು, ದಂಡ ಕಟ್ಟಬೇಕಾಗುತ್ತೆ, ಫೈನ್ ಫೈನ್ ಕಟ್ಟಬೇಕಾಗುತ್ತೆ ನೀವು ಟಿಕೆಟ್ ತೊಗೊಂಡಿಲ್ಲ ಅಂದರೆ. ಅದಕ್ಕೆ ನಾನು ಬೇರೆಯವ್ರಿಗೆಲ್ಲ ಟಿಕೆಟ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ದು ಆಗಿದೆ ಬಿಡಿ, ಅವ್ರ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ನಿಮ್ಮ ಟಿಕೆಟ್ ಅವ್ರ ಹತ್ರ ಇದೆ.
ಏನು ಫೋನ್ ಮಾಡ್ತೀಯಾ? ದಂಡಯಾತ್ರೆಗೆ ಹೋಗಿ ಫೋನ್ ಮಾಡ್ತೀಯಾ? ದಂಡಯಾತ್ರೆಗೆ ಹೋಗಿ ಯಾರಿಗೆ ಫೋನ್ ಮಾಡ್ತೀಯಾ?
ಫೋನ್ ಅಲ್ಲ, ಫೈನ್ ಫೈನ್ ಕಟ್ಟಬೇಕಾಗುತ್ತೆ ಅಂದೆ.
ಆ ದಂಡಯಾತ್ರೆಗೆ ಹೋಗಿ ಫೋನ್ ಮಾಡಿ ಆಮೇಲೆ ಕರಿತೀಯಾ? ನಾವೇನಕ್ಕೆ ಬರಬೇಕು ನೀನು ದಂಡಯಾತ್ರೆಗೆ ಹೋದ್ರೆ? ಅದು ಸರಿ, ಏನಕ್ಕೆ ದಂಡಯಾತ್ರೆ ಹೋಗೋದು ನೀನು? ಯಾರ ಮೇಲೆ ದಂಡಯಾತ್ರೆಗೆ ಹೋಗ್ತಾ ಇದೀಯಾ?
ಏನಮ್ಮ ನೀವು ಹಿಂಗೆ ಮಾತಾಡ್ತೀರಾ? ಅಯ್ಯೋ, ಬಂದಾಗ್ಲಿಂದ ನೋಡ್ತಾ ಇದ್ದೀರಿ, ಏನಾದರೂ ಒಂದು ತಲೆ ತಿಂತಾನೆ ಇದ್ದೀರಲ್ಲ, ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ವಾ ನಿಮಗೆ?
ಓಹೋ, ಅಷ್ಟೊಂದು ದೂರ ಹೋಗ್ಬೇಕಾ? ಏನು ದಂಡಯಾತ್ರೆ ಅಂದ್ರೆ ಏನು? ಎಲ್ಲಿಗೆ ಹೋಗೋದು ನೀವು ದಂಡಯಾತ್ರೆಗೆ?
ದಂಡಯಾತ್ರೆಗೆ ನಾನೇ ಹೋಗ್ಲಿ, ನೀನೇ ಹೋಗು ದಂಡಯಾತ್ರೆಗೆ ಹೋಗೋದಾದ್ರೆ.
ಸರ್ ಸರ್ ಸರ್, ಅವ್ರ ಕಿವಿ ಕೇಳಿಸಲ್ಲ ಸರ್, ಸರ್ ತಪ್ಪು ತಿಳ್ಕೊಬೇಡಿ ನೀವು ಮತ್ತೆ.
ಇದನ್ನ ಮೊದಲೇ ಹೇಳ್ಬೇಕಲ್ವೇನಮ್ಮ? ಅಯ್ಯೋ, ಸುಮ್ಮನೆ ತಲೆ ತಿಂತದೆ ಈ ಅಜ್ಜಿ, ಸುಮ್ಮನೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ.
ಓಹೋ, ದಂಡಯಾತ್ರೆಗೆ ಹೋಗಿ ಬಜ್ಜಿನೂ ಮಾಡ್ತೀರಾ ನೀವು? ಏನ್ ಬಜ್ಜಿ ಮಾಡ್ತೀರಾ? ಮೆಣಸಿನ್ಕಾಯಿ ಬಜ್ಜಿನಾ?
ಅಮ್ಮ ತಾಯಿ, ನೀವೇನು ಮಾತಾಡಬೇಡಿ, ಸುಮ್ಮನೆ ಕುತ್ಕೊಳ್ಳಿ. ಅಯ್ಯೋ ದೇವ್ರೆ, ದಂಡ ಯಾತ್ರೆನಂತೆ ಬಜ್ಜಿ ಮಾಡೋದಂತೆ, ಎಲ್ಲಿಂದ ಬರ್ತೀರಮ್ಮ ನೀವೆಲ್ಲ ತಲೆ ತಿನ್ನಕ್ಕೆ? ಬೆಳಗ್ಗೆಯಿಂದ ಒಂದು ಟೆನ್ಷನಲ್ಲಿ ನಾವು ಸಾಯ್ತಾ ಇರ್ತೀವಿ, ನಿಮ್ಮಂಥವ್ರು ಬಂದು ಇನ್ನೊಂದಷ್ಟು ಟೆನ್ಷನ್ ಕೊಡಿ ನಮಗೆ.
ಏನು ಟೆಂಗು ಟೊಮೊಟೊ ಬಜ್ಜಿ ಮಾಡ್ತೀರಾ? ಹಾಂ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ನಾನು ಈ ನಡುವೆ ತಿಂದೆ ಅದನ್ನು, ಮೊನ್ನೆ ನಮ್ಮ ಮಗ ತಂದು ಕೊಟ್ಟಿದ್ದ ಆ ಟೊಮೊಟೊ ಬಜ್ಜಿ.
ಅಯ್ಯೋ ದೇವ್ರೇ, ನಾನು ಏನು ಮಾಡಲಿ? ಆ ಎಲ್ಲಮ್ಮ ಇಳಿಯೋದು ನೀವು? ಮೊದಲು ಈ ಅಜ್ಜಿ ನಿಲ್ಸ್ಕೊಂಡು ಕರ್ಕೊಂಡು ಹೋಗ್ರಿ. ಏನು ತಲೆ ತಿಂತದೆ, ಸುಮ್ಮನೆ ಕುತ್ಕೊಳ್ಳಲ್ಲ ಈ ಅಜ್ಜಿ.
ಅಯ್ಯೋ ಪಾಪ, ಬಜ್ಜಿ ತಿಂದು ಎಷ್ಟು ದಿವಸ ಆಗೈತು ಏನು, ಬಜ್ಜಿ ಬಜ್ಜಿ ಅಂತ ಬಡ್ಕೋಂತಾನೆ ಅಯ್ಯಪ್ಪ. ಸರ್ ಬೇಜಾರು ಮಾಡ್ಕೊಂಬಿಡಿ ಸರ್, ಅವ್ರು ಕೇಳ್ಸಲ್ಲ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಅವ್ರ ಜೊತೆ ನೀವು ಯಾಕೆ ವಾದ ಮಾಡ್ತೀರಾ? ಅತ್ತೆ, ಇನ್ನೇನು ಊರ ಹತ್ರ ಬಂತು, ನಾವ್ ಇಳಿಬೇಕು, ಎದೋಳಿ ಹೋಗೋಣ ನಾವು. ಅಬ್ಬಬ್ಬಬ್ಬ, ಏನು ಸೆಕೆನಪ್ಪ, ಆಚೆ ಎಷ್ಟೊಂದು ಮಳೆ ಬರ್ತೈತೆ, ಆದ್ರೂ ಮನೆ ಒಳಗಡೆ. ಹೌದಪ್ಪ, ಹೊರಗಡೆ ಶಾಪಿಂಗ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಏನು ಮಾಡ್ತಾಳೆ ನಿನ್ನ ಸೊಸೆ? ಒಂಚೂರು ಜ್ಯೂಸ್ ಆದ್ರೂ ಮಾಡ್ಕೊಂಡು ಬರೋದು ಕೇಳಮ್ಮ. ಶಾಂತ, ಏ ಶಾಂತ, ಸ್ವಲ್ಪ ಜ್ಯೂಸ್ ತೊಗೊಂಡು ಬರೇ, ಶಾಪಿಂಗ್ ಹೋಗಿ ಸಾಕಾಗಿದೆ. ನೋಡಿದ್ರೆ ವೀಕ್ಷಕರೇ, ಇವತ್ತಿನ ಕತೆ ಇಷ್ಟೇ. ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಮುಂದಿನ ಕತೆಗಳು ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಆರಾಮಾಗಿ ನಮ್ಮ ಕತೆಗಳನ್ನ ನೋಡ್ಬೋದು. ಹ್ಮ್.